ನಮ್ಮ ಚನ್ನರಾಯಪಟ್ಟಣ ಪ್ರವಾಸಿ ಮಂದಿರದಲ್ಲಿ ಇಟ್ಕೊಂಡಿದ್ರು. ಅದ್ರ ಬಗ್ಗೆ ಸುದೀರ್ಘವಾಗಿ ಆ, ಚರ್ಚೆ ನಿಮ್ಮ ಸಮ್ಮುಖದಲ್ಲಿ ಕೂಡ ಆಗಿದಾಗಿದೆ. ಈಗ ಅದಕ್ಕೆ ಆತಂಕ ಪಡೋ ಅಂತ ಅಗತ್ಯತೆ ಇಲ್ಲ ಅಂತ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳ್ಬೇಕಾಗಿರೋದು ಅನಿವಾರ್ಯ. ಈಗ ನಮ್ಮ ಜಯದೇವ ಸಂಸ್ಥೆ ಹೃದ್ರೋಗ ಮುಖ್ಯಸ್ಥರು ರವೀಂದ್ರನಾಥ್, ನಮ್ಮ ಸಹೋದರರು ಡಾಕ್ಟರ್ ಮಂಜುನಾಥ್, ಸಾಗರ್ ಅಪೋಲೋ ಹಾಸ್ಪಿಟಲ್ ಮುಖ್ಯಸ್ಥರು ಡಾಕ್ಟರ್ ಕಿಶೋರ್, ಎಲ್ಲರೂ I C M R report ಎಲ್ಲ ಆಗಿದೆ. ಆತಂಕ ಆಗಬಾರ್ದು ಅಂತ ನಾವು ಕೂಡ ಈ ಮೂಲಕ ನಾವು ಡಾಕ್ಟರ್ ಆಗದೆ ಹೋದ್ರು ಕೂಡ ಇವೆಲ್ಲ ಅಧ್ಯಯನದ ಪ್ರಕಾರ ನಾವು ಕೂಡ ತಿಳಿಸ್ಲಿಕ್ಕೆ ಬಯಸ್ತೇವೆ. ಆ, ಸರಳ ಜೀವನ, ಜೀವನ ಶೈಲಿ, ಆ, ಆಗಿಂದಾಗೆ ಆರು ತಿಂಗಳು ಒಂದು ವರ್ಷಕ್ಕೊಮ್ಮೆ ಎಕ್ಸಾಮಿನ್ ಮಾಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಅದು ಎಲ್ಲ ಡಾಕ್ಟರ್ ಸರಿ ಅದ್ರ ಮೇಲೆ ಆಗಬೇಕು. ಇದಕ್ಕೆ ಆತಂಕ ಪಡೋ ಅಂಥದ್ದು ಬೇಡ ಅಂತ ನಾವು ಜನರಿಗೂ ಕೂಡ ಮನವಿ ಕೂಡ ಮಾಡ್ತೇವೆ. ಅದ್ರ ಜೊತೆಯಲ್ಲಿ ಮಾನ್ಯ ರಾಜಣ್ಣ ಅವ್ರಿಗೆ ಜಿಲ್ಲೆ ಪರವಾಗಿ ನಾನು ವಿನಂತಿ ಮಾಡಿರ್ತಕ್ಕಂಥದ್ದು ಏನಪ್ಪಾ ಅಂದರೆ, ಒಂದು ಮೆಗಾ ಕ್ಯಾಂಪನ್ನು ಮಾಡಿಸಿ ಅನ್ನೋದೊಂದು. ನಂಬರ್ ಟು ನಂಬರ್ ಟು ಜಯದೇವ ಹೃದ್ರೋಗ ಸಂಸ್ಥೆ ಒಂದು ಯೂನಿಟನ್ನು ನಮ್ಮ ಹಾಸನ್ಗೆ ಆ, ಒಂದು ಅಳವಡಿಸ್ತಕ್ಕಂಥ ಒಂದು ಅವಕಾಶ ಮಾಡಬೇಕು. ಜೊತೆಗೆ ಕ್ಯಾತ್ ಲ್ಯಾಬು ಒಂದು ಇರ್ತಕ್ಕಂಥ ಒಬ್ಬ ಹೃದ್ರೋಗ ತಜ್ಞರಿಂದ ಏನಾಗಲ್ಲ, ಗೌರ್ಮೆಂಟ್ ಹಾಸ್ಪಿಟಲ್ ಒಂದು ಮೂರು ಜನ ಹೆಚ್ಚುವರಿಯಾಗಿ ಹೃದ್ರೋಗ ತಜ್ಞರನ್ನ ನೇಮಕ ಮಾಡಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಆ, ಮನವಿ ಮಾಡಿದ್ದೇವೆ. ಜೊತೆಗೆ up to S S L C students ಗಂಟ ಆ, ಒಂದು ಆರೋಗ್ಯ ತಪಾಸಣೆಗಿಂತನೂ P U, degree, P G ಕೋರ್ಸಲ್ಲಿರ್ತಕ್ಕಂಥವ್ರಿಗೂ ಕೂಡ ಆರೋಗ್ಯ ತಪಾಸಣೆ ಮಾಡ್ತಕ್ಕಂಥ ಸೂಕ್ತ ಅಂತ ಅವ್ರ ಗಮನಕ್ಕೆ ತಂದಿದ್ದೀವಿ ಬರ್ಬೇಕಾದ್ರೆ. ಅದ್ರ ಜೊತೆಯಲ್ಲಿ ಇವತ್ತು ನಮ್ಮ ಮೊರಾರ್ಜಿ ಶಾಲೆ ಇವತ್ತು ಉದ್ಘಾಟನೆ ಮಾಡಬೇಕಾಯಿತು. ಯಾಕೆಂದರೆ ಇದು ನಮ್ಮ ಗೂರ್ಮಾರಳಿ ಮೊರಾರ್ಜಿ ಶಾಲೆಯಲ್ಲಿ ಕಂಬೈಂಡಲ್ಲಿ ನಡೀತಾ ಇದೆ. ಆ ಕಾರಣದಿಂದ ಇವತ್ತೆಲ್ಲ ಮಕ್ಕಳುಗಳು ಬಂದು ಇವತ್ತು ಊಟ, ವಸತಿ, ಬೋಧನೆಗೆ ಅನುಕೂಲ ಆಗಿದೆ. ಕೆಲವು ಒಳಗಡೆ ಇಂಡೋರ್ ಇನ್ಫ್ರಾಸ್ಟ್ರಕ್ಚರ್ ಏನಾಗಬೇಕು, ಇನ್ನೊಂದು ತಿಂಗಳಲ್ಲಿ ಒದಗಿಸ್ತಕ್ಕಂಥದ್ದಕ್ಕೆ ಕ್ರೈಸ್ಟ್ ಸಂಸ್ಥೆ ಆ, ಸಹಕಾರ ಸಹ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚುವರಿಯಾಗಿ ಒಂದೂವರೆ ಕೋಟಿ ಗ್ರ್ಯಾಂಟ್ ಬೇಕು ಅಂತ ಕೂಡ ಮನವಿ ಮಾಡಿದ್ರು, ಸ್ಪಂದಿಸಿದ್ದಾರೆ, ಕೊಡಿಸ್ತೀನಿ ಅಂತ ಕೂಡ ಹೇಳಿದ್ದಾರೆ. ಇದು ಚನ್ನರಾಯಪಟ್ಟಣ ಪ್ರವಾಸಿ ಮಂದಿರ ತುಂಬ ವರ್ಷಗಳ ಹಿಂದಿಂದು, ಅದು ನವೀಕರಣ ಕಾಮಗಾರಿ ಹೆಂಗಿದ್ರು ಹೇಗಿದ್ರು ಬಂದಿದ್ರಲ್ಲ, ಅವ್ರ ಕೈಯಿಂದ ಅದು ಉದ್ಘಾಟನೆ ಮಾಡಿಸುವಂಥ ಕೆಲಸ ಕೂಡ ವಿಶೇಷವಾಗಿ ಮಾಡಿದ್ದೇವೆ. ಜಿಲ್ಲಾ ಸಚಿವರು ನಮಗೆ ಸಾಮಾನ್ಯವಾಗಿ ಆಡಳಿತಾತ್ಮಕವಾಗಿ ಒಳ್ಳೆ ಸ್ಪಂದನೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇನ್ನೂ ಕೂಡ ನಾವು ಪ್ರೋತ್ಸಾಹದಾಯಕವಾಗಿ ಅವ್ರಿಗೆ ಒತ್ತಾಯ ಮಾಡಿದ್ದೀವಿ. ಕೆಲವೇನೇನು ಹೆಚ್ಚಿನ ರೀತಿ ಸಹಕಾರ ಮಾಡಬೇಕು ಅಂತ ಕೂಡ ಒತ್ತಾಯ ಮಾಡಿದ್ವಿ. ಅದಕ್ಕೆ ನಮಗೆ ಸಹಕಾರ ನೀಡ್ತೀವಿ ಅನ್ನೋ ಭರವಸೆಯನ್ನು ನೀಡಿದ್ದಾರೆ ಸರ್.
Okay sir. Sir.